ಈ ಗರ್ಭಕೋಶದ ಸಮಸ್ಯೆಗಳು ಕಂಡು ಬರ್ತಾ ಇರ್ಲಿಕ್ಕೆ ಕಾರಣ ಏನು?
ಬೇರೆ ಬೇರೆ ವಯಸ್ಸಿನಲ್ಲಿ ಬೇರೆ ಬೇರೆ ಕಾರಣಗಳಿರ್ತವೆ.
ಚಿಕ್ಕ ವಯಸ್ಸಿನಲ್ಲಿ ನಾಲ್ಕನೇ ತರಗತಿ, ಐದನೇ ತರಗತಿಯಲ್ಲಿ ಓದ್ತಾ ಇರುವ ಮಕ್ಕಳಲ್ಲಿ ಕೂಡ ಹೆಣ್ಣು ಮಕ್ಕಳು ಋತುಚಕ್ರಕ್ಕೆ ಋತುಚಕ್ರ ಆರಂಭ ಆಗ್ತಾ ಇದೆ.
ಮಕ್ಕಳಲ್ಲಿ ಬೊಜ್ಜುತನ ಜಾಸ್ತಿಯಾಗಿ ಬೇಗ ದೊಡ್ಡವರಾಗ್ತಾ ಇದ್ದಾರೆ.
ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಗರ್ಭಕೋಶದ ಸಮಸ್ಯೆ, ಮುಟ್ಟಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಅಂತಂದ್ರೆ ಬಿಳಿ ಮುಟ್ಟಾಗಿರುವಂತದ್ದಿರ್ಬೋದು, ಅಥವಾ ಮುಟ್ಟು ಅಂತಂದ್ರೆ ತಿಂಗಳಿಗೆ ಏನ್ ಮಂತ್ಲಿ ಸೈಕಲ್ ಆಗ್ಬೇಕು ಅದು ಕೆಲವೊಬ್ಬರಿಗೆ ಆಗ್ತಾ ಇರಲ್ಲ, ಇನ್ನು ಕೆಲವೊಬ್ಬರಿಗೆ ಫಿಫ್ಟೀನ್ ಡೇಸ್ ಆಗ್ತಾ ಇರತ್ತೆ, ಇನ್ನೊಂದಿಷ್ಟು ಜನರಿಗೆ ಏನು ತ್ರೀ ಮಂತ್ಸ್ಗೆ, ಫೋರ್ ಸಿಕ್ಸ್ ಮಂತ್ಸ್ಗೆ, ವರ್ಷ ಆದ್ರೂ ಕೂಡ ಕೆಲವೊಬ್ಬರಿಗೆ periods ಆಗ್ತಾ ಇರೋದಿಲ್ಲ. ಏನು ಗರ್ಭಕೋಶದ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂತಹ ಸಮಸ್ಯೆ ಕಂಡು ಬರ್ಲಿಕ್ಕೆ ಕಾರಣ ಏನು, ಈ ಮುಟ್ಟಿನ ಸಮಸ್ಯೆ ಏನು, ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ ಜೊತೆ ಇವತ್ತು ಡಾಕ್ಟರ್ ಸುಮಾ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. ನಾನು ಆಗ್ಲೇ ಹೇಳಿದಾಗೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಗರ್ಭಕೋಶದ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಮೊದಲನೇದಾಗಿ ಗರ್ಭಕೋಶದ ಸಮಸ್ಯೆಗಳು ಕಂಡು ಬರ್ತಾ ಇರ್ಲಿಕ್ಕೆ ಕಾರಣ ಏನು?
ಇತ್ತೀಚಿನ ದಿನಗಳಲ್ಲಿ ಗರ್ಭಕೋಶ ಸಮಸ್ಯೆ ಹೆಣ್ಮಕ್ಳಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ ಅಂದರೆ ಜಾಸ್ತಿ ಅವರು ತಪಾಸಣೆ ಮಾಡಿಸ್ಕೋತಾ ಇದ್ದಾರೆ. ಏನಕ್ಕೆ ಮಾಡಿಸ್ಕೋತಾ ಇದ್ದಾರೆ ಅಂದರೆ ಬೇರೆ ಬೇರೆ ಏಜ್ ಗ್ರೂಪಲ್ಲಿ ಅಂದರೆ ಬೇರೆ ಬೇರೆ ವಯಸ್ಸಿನಲ್ಲಿ ಬೇರೆ ಬೇರೆ ಕಾರಣಗಳಿರ್ತವೆ. ಈಗ ಯಂಗ್ ಏಜ್ ಅಂದರೆ ಇನ್ನೂ ಹದಿಹರೆಯದ ವಯಸ್ಸದ ಹೆಣ್ಮಕ್ಳಲ್ಲಿ ಹೆಚ್ಚಿನ ಭಾಗ ಪಿ ಸಿ ಒ ಡಿ ಅಥವಾ ಸೋಂಕಿನಿಂದ ಈ ಥರದ್ರಿಂದ ಹೆಚ್ಚಿನ ಭಾಗ ಋತುಸ್ರಾವ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರ್ತದೆ. ಅದೇ ಏಜ್ ಆಗ್ತಾ ಇರ್ತದೆ, ಮೂವತ್ತು ವರ್ಷ ಮೂವತ್ತೈದು ಹಿಂಗೆ ದಾಟಿದವರಿಗೆ ಹಾರ್ಮೋನಲ್ ಹೆಚ್ಚು ಕಡಿಮೆಯಿಂದ ಅಥವಾ ಫೈಬ್ರಾಯ್ಡು, ಗರ್ಭಕೋಶದ ಅದರದೇ ಆದ ಕಾರಣಗಳಿಂದ ಹೆಚ್ಚು ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಗರ್ಭ ಧರಿಸುವ ವಯಸ್ಸಿನಲ್ಲಿ ಅಂದರೆ ಅರೌಂಡ್ ಇಪ್ಪತ್ತರಿಂದ ಮೂವತ್ತು ವರ್ಷದ ವಯಸ್ಸಿನಲ್ಲಿ ಹೆಚ್ಚಿನ ಭಾಗ ಈಗ ಏನಾಗ್ತದೆ ಅಂದರೆ ಪಿ ಸಿ ಒ ಡಿ ಅಥವಾ ಸೋಂಕು ಈ ಕಾಯಿಲೆಗಳಿಂದ ಗರ್ಭಕೋಶದ ತೊಂದರೆಗಳು ಜಾಸ್ತಿ ಆಗ್ತದೆ. ಇತ್ತೀಚೆಗೆ ಏನಾಗ್ತದೆ, ಈಗ ಅವರ ಊಟ ತಿಂಡಿ ಮಾಡೋ ವಿಧಾನ, ನ್ಯೂಟ್ರಿಷನಲ್ ಸ್ಟೇಟಸ್ ಇವೆಲ್ಲ ನೋಡಿದರೆ ಹೆಚ್ಚಿನ ಭಾಗ ಪಿ ಸಿ ಒ ಡಿ ತೊಂದರೆಯಿಂದ ಆಗ್ತದೆ. ಅಂದರೆ ಹದಿಹರೆಯದ ಹುಡುಗಿರಲ್ಲಿ ಬೊಜ್ಜುತನ ಜಾಸ್ತಿ, ಈ ಕಾರಣಗಳಿಂದ ಹೆಚ್ಚು ಕಡಿಮೆ ಆಗ್ತಾ ಹೋಗ್ತದೆ. ಕೆಲವರಿಗೆ ಜಾಸ್ತಿ ಆಗ್ತದೆ. ಮತ್ತು ಒತ್ತಡ, ಡಿಪ್ರೆಷನ್ನು ಅಥವಾ ಮಾನಸಿಕವಾಗಿ ಅಸ್ಥಿರತೆ ಇವೆಲ್ಲದರಿಂದನೂ ಏನಾಗ್ತದೆ, ಅದು ಕೂಡ ಪರಿಣಾಮ ಬೀಳ್ತದೆ ಅದು ಮ ತಿಂಗಳ ಹೊರಗಡೆ ಆಗೋದಕ್ಕೆ. ಇವೆಲ್ಲನೂ ಇತ್ತೀಚೆಗೆ ಹೆಚ್ಚು ಕಾಣಿಸ್ಕೋತಾ ಇರೋದ್ರಿಂದ ನಮಗೆ ಬೇರೆ ಬೇರೆ ಕಾರಣಗಳು ಅರಿವಾಗ್ತಾ ಹೋಗ್ತದೆ. ಯಾವ ಕಾರಣಗಳಿಂದ ಜಾಸ್ತಿ ಆಗ್ತದೆ, ಯಾವ ವಯಸ್ಸಿನಲ್ಲಿ ಜಾಸ್ತಿ ಆಗ್ತದೆ, ಯಾವುದು ಪೆರಿಮೆನೋಪಾಸಲ್ ಅಂದರೆ ನಲವತ್ತು ವರ್ಷ ದಾಟಿದ ಮೇಲೆ ಆಗ್ತದೆ, ಈ ಥರ ಆಗ್ತದೆ. ಮಕ್ಕಳು ಆಗದೆ ಇರ್ಲಿಕ್ಕೆ ಸಮಸ್ಯೆ ಹೆಚ್ಚಿನ ಭಾಗ ಏನಾಗ್ತದೆ, ಈ ಪಿ ಸಿ ಒ ಡಿ ಅಂದರೆ ಇಪ್ಪತ್ತರಿಂದ ಮೂವತ್ತು ವರ್ಷದ ಹೆಣ್ಮಕ್ಳಿಗೆ ಪಿ ಸಿ ಒ ಡಿ ಮತ್ತು ಅದಿ ಅಂದರೆ ಇಪ್ಪತ್ತು ವರ್ಷದ ಒಳಗೆ ಸೋಂಕು ಅಂದರೆ P I D, pelvic inflammatory disease ಅಂತೀವಿ, ಮತ್ತು ಟಿ ಬಿ, ಇವೆಲ್ಲದರಿಂದನೂ ತಿಂಗಳು ತಿಂಗಳಾಗೋದು ಹೆಚ್ಚು ಕಡಿಮೆ ಆಗ್ತದೆ, ಮತ್ತು ಗರ್ಭ ಧರಿಸ್ಲಿಕ್ಕೂ ತೊಂದರೆ ಆಗ್ತದೆ.
ಹ್ಮ್ ಹ್ಮ್
ಅದು ಹೆಚ್ಚಿನ ಭಾಗ ಎವ್ಯಾಲ್ಯೂ ಅಂದರೆ ತಪಾಸಣೆ ಮಾಡಿಸ್ಕೊಂಡು ಇದು ಮಾಡ್ಕೊಳ್ಳೋದು ಒಳ್ಳೆಯದು. ಇತ್ತೀಚಿನ ದಿನಗಳೇನಾಗ್ತಾಯಿದೆ ಅಂದರೆ ಕೆಲವರಿಗೆ ಅರ್ಲಿ ಮೆನೋಪಾಸ್ ಅಂದರೆ ಪ್ರಿಮೆಚೂರ್ ಓವೇರಿಯನ್ ಫೇಲ್ಯೂರ್ ಅಂತೀವಿ.
ಹ್ಮ್
ಮೂವತ್ತು ವರ್ಷಕ್ಕೇ ಮುಟ್ಟು ನಿಂತೋಗ್ತದೆ.
ಹೌದು.
ಕೆಲವ್ರು ಏನು ಅನ್ಕೋತಾರೆ, ಈಗ ಆಯಿತು ಮದುವೆ ಆಯಿತು ಮಕ್ಕಳಾಯಿತು, ಮಕ್ಕಳಾದ್ಮೇಲೆ ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ಕೆಲವರು ತುಂಬ ಈಗ ಹೆಂಗಿದೆ ಅಂದರೆ ಎಕ್ಸ್ಟ್ರೀಮ್ಸ್ ಆಫ್ ಎ ಇದು ಸ್ಟೇಟಸ್. ಕೆಲವರು ಒಂದೆರಡು ದಿನ ಹೆಚ್ಚು ಕಡಿಮೆ ಆದ್ರೂ ಬೇಗ ಹೋಗಿ ಡಾಕ್ಟ್ರಲ್ಲಿ ತೋರಿಸ್ಕೋತಾರೆ.
ತೋರಿಸ್ಕೊತಾರೆ.
ಇನ್ನು ಕೆಲವರು ಆಗಲಿಲ್ಲ ಅಂದರೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ.
ಹೌದು.
ಈಗ ಮೂವತ್ತು ವರ್ಷಕ್ಕೇ ಮುಟ್ಟು ಆಗ್ತಾ ಇಲ್ಲ ಅಂದರೆ ಕೆಲವರಿಗೆ ಮುಟ್ಟು ನಿಂತೋಗಿರ್ತದೆ ಹೆಚ್ಚಿನ ಭಾಗ. ಆ ಥರ ಏನಾದರೂ ಇದೆಯಾ? ಆ ಥರ ಕೇಸ್ಗಳು ಈಗ ಹೆಚ್ಚಿಗೆ ಜಾಸ್ತಿ ಬೆಳಕಿಗೆ ಬರ್ತಾ ಇದೆ. ಮೊದಲು ಇರ್ತಿತ್ತು, ಇತ್ತೀಚೆಗೆ ಬೆಳಕಿಗೆ ಬರ್ತಾ ಇದೆ.
ಹ್ಮ್ ಹ್ಮ್
ಯಾಕೆಂದರೆ ಅವರು ಟೆಸ್ಟ್ ಮಾಡಿಸ್ಕೊಳ್ಳೋದ್ರಿಂದ ಅರಿವಾಗ್ತದೆ ಏನಿಂದ ಆಗ್ತಿದೆ ಹೀಗಾಗಿ. ಸೊ ಹಾಗಾಗಿ ಇಪ್ಪತ್ತೆರಡರಿಂದ ಮೂವತ್ತೈದು ದಿನಗಳ ಒಳಗೆ ಅವ್ರದ್ದು ಋತುಚಕ್ರ ನಡೀತಾ ಇದೆ ಅಂದರೆ, ಅಂದರೆ ಆ ಸೈಕಲ್ಸ್ ನಡೀತಾ ಇದೆ ಅಂದರೆ ನಾರ್ಮಲ್.
ಹ್ಮ್ ಹ್ಮ್ ಹ್ಮ್
ಮೂವತ್ತೈದು ದಿನಗಿನ್ನ ಜಾಸ್ತಿ ಆಗ್ತಾ ಇದೆ ಅಂದರೆ ತೋರಿಸ್ಕೋಬೇಕು.
ಹ್ಮ್
ಇಪ್ಪತ್ತೆರಡು ದಿನದಗಿನ್ನ ಒಳಗಡೆನೇ ಆಗ್ತಾ ಇದ್ದೀವಿ ಅಂದ್ರೂ ತೋರಿಸ್ಕೋಬೇಕು.
ಹ್ಮ್
ಸೊ ಈ ನಾನಾ ಕಾರಣಗಳಿರೋದ್ರಿಂದ ಯಾವ ಕಾರಣಗಳಿರ್ತದೆ ಯಾರಿಗೆ ಹೇಳಲಿಕ್ಕಾಗೋದಿಲ್ಲ. ಸೊ ಹಾಗಿದ್ದಾಗ ತೋರಿಸ್ಕೊಂಡ್ರೆ ಕರೆಕ್ಟ್ ಟ್ರೀಟ್ಮೆಂಟ್ ಸಿಕ್ಕಿ ಅವರಿಗೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗದೆ ಇರೋಂಗೆ ನೋಡ್ಕೋಬೋದು.
ನೋಡ್ಕೋಬಹುದು. ಇನ್ನು ಋತುಚಕ್ರ ಆರಂಭ ಏನಾಗುತ್ತೆ, ಅದು ಒಂದಿಷ್ಟು ಸರ್ಟೈನ್ ಏಜಲ್ಲಿ ಆದ್ರೇನೆ ಒಳ್ಳೆಯದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಹಾರ ಕ್ರಮ ಅಥವಾ ನಮ್ಮ ಲೈಫ್ ಸ್ಟೈಲ್ ಏನೋ ಗೊತ್ತಿಲ್ಲ, ಆದ್ರೆ ಸುಮಾರು ಎಂಟರಿಂದ ಒಂಬತ್ತು ವರ್ಷದ ಹುಡುಗರು ಆಗುವಂಥದ್ದು ಅಥವಾ ಒಂದು ಚಿಕ್ಕ ವಯಸ್ಸಿನಲ್ಲಿ ನಾಲ್ಕನೇ ತರಗತಿ ಐದನೇ ತರಗತಿಯಲ್ಲಿ ಓದ್ತಾ ಇರುವ ಮಕ್ಕಳಲ್ಲಿ ಕೂಡ ಹೆಣ್ಣು ಮಕ್ಕಳು ಋತುಚಕ್ರಕ್ಕೆ ಆ ಋತುಚಕ್ರ ಆರಂಭ ಆಗ್ತಾ ಇದೆ. ಏನು ಇದಕ್ಕೆ ಮುಖ್ಯವಾದ ರೀಸನ್ ಏನು? ಈ ರೀತಿ ಆಗೋದ್ರಿಂದ ಅವರ ದೇಹದಲ್ಲಿ ಏನಾದ್ರೂ ಸಮಸ್ಯೆ ಉಂಟಾಗುವಂತ ಸಾಧ್ಯತೆ ಏನಾದ್ರೂ ಇದೆಯಾ?
ಈ ಇತ್ತೀಚಿನ ಅಂದರೆ ಹಿಂದಿನ ಕಾಲದಲ್ಲಿ ಅಂದರೆ ತೊಂಬತ್ತು ಎಂಬತ್ತು ದಶಕಗಳಲ್ಲಿ ಈ ಥರ ಇರಲಿಲ್ಲ. ಆವಾಗ ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಇರ್ತಿತ್ತು. ಅಂದರೆ ಕೆಲಸಗಳು, ಕೈಗೆಲಸ ಹೆಣ್ಮಕ್ಳಿಗೆ ಜಾಸ್ತಿ ಇರ್ತಿತ್ತು.
ಹ್ಮ್
ನೀವು ಕಸ ಗುಡಿಸ್ಬೇಕಿತ್ತು, ಪಾತ್ರೆ ಬೆಳಗಬೇಕಿತ್ತು, ನೀರು ತರಬೇಕಿತ್ತು, ಇವೆಲ್ಲ ಫಿಸಿಕಲ್ ಆ್ಯಕ್ಟಿವಿಟಿ ಇರ್ತಿತ್ತು. ಮತ್ತು ಹೆಚ್ಚಿನ ಭಾಗ ಜಂಕ್ ಫುಡ್ ಆಗಲಿ ಅಥವಾ ಎಣ್ಣೆಲಿ ಕರೆದಿದ್ದಾಗಲಿ ಇಲ್ಲ, ಎಣ್ಣೆಲಿ ಕರೆದಿದ್ದ ತಿಂಡಿ ಹಬ್ಬ ಹರಿದಿನಗಳಲ್ಲಿ ಬಿಟ್ಟರೆ ಹೆಚ್ಚಿನ ಭಾಗ ಯಾರೂ ಇದು ಮಾಡ್ತಿರ್ಲಿಲ್ಲ, ತಿಂತಿರ್ಲಿಲ್ಲ.
ಹೌದು ಹೌದು
ಈಗ ಹೆಂಗಾಗಿದೆ ಅಂದರೆ ನೀವೊಂದು ಆರ್ಡ್ರ್ ಮಾಡಿದ್ರೆ ಅರ್ಧ ಗಂಟೆಗೆ ನೀವು ಕೇಳಿದ್ದು ಬಂದು ಬಾಗಿಲಲ್ಲಿ ಬೀಳ್ತದೆ, ಆ ಥರ ಪರಿಸ್ಥಿತಿ.
ಹೌದು ಹೌದು. ಹ್ಮ್
ಹಾಗಿದ್ದಾಗ ಏನಾಗ್ತದೆ ಅಂದರೆ ಆ ಮಕ್ಕಳ ತಪ್ಪಂತಲ್ಲ, ಆ ಮನೆ ವಾತಾವರಣ ಅವ್ರ ಮನೇಲಿ ಹಾಗೆ ನಡೀತಿರ್ತದೆ. ಸೊ ಹಾಗಾಗಿ ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗ್ತಾ ಹೋಗ್ತಾ ಇದೆ.
ಹ್ಮ್
ಈಗ ಈಗ ಸ್ಕೂಲಿಗೆ ಹೋಗ್ತಾರೆ, ಸ್ಕೂಲಿಗೆ ವ್ಯಾನಲ್ಲಿ ಹೋಗ್ತಾರೆ, ವ್ಯಾನಲ್ಲಿ ಬರ್ತಾರೆ, ಬಂದು ಹೋಮ್ವರ್ಕ್ ಅದು ಇದು ಮಾಡ್ತಾರೆ.
ಹ್ಮ್
ಹೆಚ್ಚಿನ ಭಾಗ ಟಿ ವಿ ಮುಂದೆ ಮೊಬೈಲ್ ಮುಂದೆ ಕಳೀತಾರೆ.
ಹ್ಮ್
ಹೊರಗಡೆ ಹೋಗಿ ಮಕ್ಕಳು ಆಟ ಆಡೋದೇ ಕಡಿಮೆ.
ಹ್ಮ್
ಆಡಿದ್ರೂ ಯಾವುದೋ ಒಂದೆರಡು ಕ್ಲಾಸ್ ಅಂತ ಹಾಕ್ತಾರೆ, ಅದರಲ್ಲಷ್ಟೇ ಅರ್ಧ ಗಂಟೆ ಒಂದು ಗಂಟೆ ಕಾಲಕ್ಕೆ ಸೀಮಿತವಾಗಿಬಿಡ್ತದೆ ಫಿಸಿಕಲ್ ಆ್ಯಕ್ಟಿವಿಟಿ.
ಹ್ಮ್
ಹಾಗಾಗಿ ಏನಾಗ್ತಾ ಇದೆ, ಇದು ನ್ಯೂಟ್ರಿಷನ್ ಒಬೆಸಿಟಿನೂ ಜಾಸ್ತಿ, ಅಂದರೆ ಬೊಜ್ಜುತನ ಜಾಸ್ತಿ ಆಗ್ತದೆ ಮಕ್ಕಳಲ್ಲಿ. ಮಕ್ಕಳಲ್ಲಿ ಬೊಜ್ಜುತನ ಜಾಸ್ತಿ ಆಗಿ ಬೇಗ ದೊಡ್ಡವರಾಗ್ತಾ ಇದ್ದಾರೆ. ಅಂದರೆ ಹಿಂದೆ ಎಲ್ಲ ಹದಿನಾಲ್ಕು ಹದಿನೈದು ವರ್ಷದ ಮೇಲೆ ಆಗ್ತಾಯಿದ್ರು, ಹದಿನಾರು ವರ್ಷದ ಮೇಲೆ, ಹದಿನಾಲ್ಕು ವರ್ಷದ ಮೇಲೆ.
ಹ್ಮ್
ಈಗೇನಾಗಿದೆ, ಎಂಟರಿಂದ ಹತ್ತು ವರ್ಷಕ್ಕೇ ಆಗೋಂಥ ಪರಿಸ್ಥಿತಿ ಬಂದಿದೆ.
ಹ್ಮ್ ಹ್ಮ್
ಈಗ ಬೇಗ ಬೇಗ ಈ period ಆಗೋದ್ರಿಂದ ಏನಾಗ್ತದೆ ಅಂದರೆ ಗರ್ಭಕೋಶಕ್ಕೆ ಬೇಗ ಕೆಲಸ ಸ್ಟಾರ್ಟ್ ಮಾಡ್ದಂಗೆ ಅದು ಆ ಥರ ಸ್ಟಾರ್ಟ್ ಮಾಡೋದು.
ಹೌದು ಹೌದು
ಸೊ ಜಾಸ್ತಿ ಹಾರ್ಮೋನಿಗೆ ಎಕ್ಸ್ಪೋಜರ್ ಇರ್ತದೆ ಅದು.
ಹ್ಮ್
ಹಾಗಾಗಿ ಈ ಕ್ಯಾನ್ಸರ್ಗಳು ಬರೋದು ಅಥವಾ ಸೋಂಕುಗಳು ಬರೋದು ಮತ್ತು ಪಿ ಸಿ ಓ ಡಿ ಇವೆಲ್ಲನೂ ಹೆಚ್ಚಿನ ಪ್ರಾಬ್ಲಮ್ಗಳು ಈ ಕಾರಣಗಳಿಂದ ಕಾಣಿಸ್ಕೊಳ್ಳುತ್ತೆ.
ಕಾಣಿಸ್ಕೊಳ್ಳುವಂಥದ್ದು. ಓಕೆ. ಇನ್ನು ಹೆಚ್ಚಿನ ಜನರಿಗೆ ನೀವು ಆಗ್ಲೇ ಹೇಳಿದಾಗೆ ಸಿಕ್ಸ್ ಮಂತ್ ವರ್ಷಕ್ಕೆ periods ಆಗ್ತಾ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ತುಂಬಾ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ, ಆಗುತ್ತೆ ಅಲ್ವಾ, ತೊಂದರೆ ಇಲ್ಲ ಅಂತ. ಇನ್ನು ಕೆಲವೊಬ್ರು ಇಪ್ಪತ್ತೈದು ಮೂವತ್ತು ವರ್ಷ ಆಗಿರುತ್ತೆ, ಮದುವೆ ಆಗಿ ಮಕ್ಕಳು ಕೂಡ ಪಡೆದಿರ್ತೀವಿ, ಹಾಗಾಗಿ ಮುಟ್ಟು ನಿಂತು ಹೋದ್ರೂ ಕೂಡ ಏನು ಸಮಸ್ಯೆ ಇಲ್ಲ ಅನ್ನುವಂತಹ ಒಂದು ಯೋಚನೆಯಲ್ಲಿ ಬದುಕ್ತಾ ಇರ್ತಾರೆ. ಅಂತವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಬೇಗ ಮುಟ್ಟು ನಿಲ್ಲೋದ್ರಿಂದ ಕೂಡ ಏನಾದ್ರೂ ಸಮಸ್ಯೆ ಆಗಬಹುದಾ, ಹೇಗೆ?
ಹೌದು, ಮುಟ್ಟ ಹೆಣ್ಣುಮಗಳು ಮುಟ್ಟ ಆಗ್ತಾ ಇದ್ದಾಳೆ ಅಂದರೆ ಅವಳ ಆರೋಗ್ಯ ಸರಿ ಇದೆ ಅಂತ. ಅಂದರೆ ಹೃದಯದ ಕಾಯಿಲೆಗಳಾಗಲಿ, ಮೂಳೆಗಳ ಸವೆತ ಆಗಲಿ ಅವೆಲ್ಲ ಕಡಿಮೆ.
ಹೌದು.
ಮುಟ್ಟು ನಿಂತ ಮೇಲೆ ಅಂದರೆ ನಲವತ್ತೈದರಿಂದ ಐವತ್ತು ವರ್ಷ ಆದಮೇಲೆ ಮೂಳೆಗಳ ಸವಿ ಅಂದರೆ ಈಸ್ಟ್ರೋಜನ್ ಪ್ರಮಾಣ ಕಡಿಮೆ ಇರ್ತದೆ, ಹಾರ್ಮೋನ್ ಕಡಿಮೆ ಇರ್ತದೆ.
ಹ್ಮ್ ಹ್ಮ್
ಸೊ ಮೂಳೆಗಳೆಲ್ಲ ಸವಲಿಕ್ಕೆ ಇದಾಗ್ತದೆ.
ಓಕೆ.
ಬೇಗನೆ ಮುಟ್ಟು ನಿಲ್ತು ಅಂದರೆ ಏನಾಗ್ತದೆ, ಮೂವತ್ತು ಮೂವತ್ತೈದು ವರ್ಷಕ್ಕೆ ನಿಂತರೆ ಏನಾಗ್ತದೆ, ಈ ಪ್ರಕ್ರಿಯೆಗಳು ಬೇಗ ಸ್ಟಾರ್ಟ್ ಆಗಿಬಿಡ್ತವೆ.
ಹ್ಮ್
ಬೇಗನೆ ಶುರುವಾಗಿ ಮೂಳೆಗಳು ಪೊಳ್ಳಾಗೋದು, ಈ ಥರ ಕಾಯಿಲೆಗಳು ಜಾಸ್ತಿ ಆಗ್ತದೆ.
ಹ್ಮ್ ಓಕೆ.
ಹಾಗಾಗಿ ಹೆಣ್ಮಕ್ಳು ನಲವತ್ತೈದರಿಂದ ಐವತ್ತು ವರ್ಷ ತನಕ ಮುಟ್ಟಾದರೆ ಅದು ಪ್ರಕೃತಿ ನಿಯಮ, ಅದು ನಾರ್ಮಲ್.
ನಿಯಮ. ಓಕೆ. ಹ್ಮ್
ನೀವು ಬೇಗ ನಿಂತೋಗ್ತಾ ಇದೆ ಅಂದರೆ ಬೇರೆ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಅದನ್ನು ತಪಾಸಣೆ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಳ್ಳೋದು ಬೆಟರ್, ಒಳ್ಳೆಯದು.
ಹ್ಮ್ ಹ್ಮ್ ಒಳ್ಳೆಯದು. ಓಕೆ. ಇನ್ನೂ ಒಂದಿಷ್ಟು ಜನರಿಗೆ ನಲವತ್ತೈದರಿಂದ ಐವತ್ತು ವರ್ಷದೊಳಗೆ ಏನು ಮುಟ್ಟು ನಿಂತು ಹೋಗಬೇಕು, ಅದು ಹೋಗಿರೋದಿಲ್ಲ. ಎಷ್ಟೋ ಜನರಿಗೆ ಮುಟ್ಟು ಆಗ್ತಾನೆ ಇರುತ್ತೆ. ಐವತ್ತೈದು ಅರವತ್ತು ವರ್ಷ ಆದ್ರೂ ಕೂಡ ಹೆಣ್ಣು ಹೆಂಗ್ ಅಂದ್ರೆ ಏಜ್ ಆಗಿರುವಂತ ಹೆಂಗಸರಿಗೂ ಕೂಡ ಮುಟ್ಟು ಆಗ್ತಾ ಇರುತ್ತೆ. ಅಂತಹ ಸಿಚುವೇಶನ್ ಕೂಡ ಏನಾದ್ರೂ ಸಮಸ್ಯೆ ಉಂಟಾಗ್ಬೋದಾ? ಅಥವಾ ನೀವಾಗ್ಲೇ ಹೇಳಿದಾಗೆ ಮುಟ್ಟು ಆಗ್ತಾ ಇರುವಂತದ್ದು ಒಳ್ಳೆಯದೇ ಅಂತ ಅಂದ್ರೆ ಈ ಏಜ್ನ ಗ್ರೂಪ್ವರೆಗೂ ಕೂಡ ಈ ಮಾತು ಏನು ಸೀಮಿತವಾಗಿರತ್ತಾ, ಹೇಗೆ?
ಅದು ಐವತ್ತರಿಂದ ಐವತ್ತೆರಡು ವರ್ಷದ ಒಳಗಡೆ ಮುಟ್ಟು ಆಗ್ತಾ ಇದ್ದರೆ ಅಡ್ಡಿ ಇಲ್ಲ. ಐವತ್ತು ಐವತ್ತೆರಡು ದಾಟಿದ ಮೇಲೂ ಮುಟ್ಟು ಆಗ್ತಾ ಇದ್ದಾರೆ ಅಂದರೆ ಗರ್ಭಕೋಶದಲ್ಲಿ ಏನೋ ತೊಂದರೆ ಇದೆ ಅಂತ ನಾವು ಪರಿಗಣಿಸ್ತೀವಿ.
ಹ್ಮ್ ಹ್ಮ್ ಓಕೆ.
ತೊಂದರೆ ಇದೆ ಅಂದರೆ ಇಂಥದ್ದೇ ತೊಂದರೆ ಇದೆ ಅಂತಲ್ಲ, ಅಂದರೆ ಅವರು ಒಂದು ಕಣ್ಗಾವಲಿನ ಮೇಲೆ ಇರಬೇಕಾಗ್ತದೆ, ಅಂದರೆ ಸೂಪರ್ವಿಷನ್ ಮೇಲೆ ಇರಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಸ್ಕ್ಯಾನ್ ಮಾಡಿ ಗರ್ಭಕೋಶದ ಪದರ ಏನಾದ್ರು ಜಾಸ್ತಿ ಇದೆಯಾ ಅಥವಾ ಗೆಡ್ಡೆಗಳೇನಾದರೂ ಇದೆಯಾ, ಅದಕ್ಕೋಸ್ಕರ ಆಗ್ತಾ ಇದೆಯಾ, ಅಥವಾ ದೇಹದ ಇನ್ಯಾವುದೋ ಭಾಗದಲ್ಲಿ ಹಾರ್ಮೋನ್ ಜಾಸ್ತಿ ಉತ್ಪತ್ತಿಯಾಗಿ ಗರ್ಭಕೋಶದ ಮೇಲೆ ಪರಿಣಾಮ ಬೀರ್ತಾ ಇದೆಯಾ, ಸೊ ಇವೆಲ್ಲ ಕಾರಣಗಳನ್ನ ನೋಡಬೇಕಾಗ್ತದೆ.
ಹ್ಮ್ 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 ಹ್ಮ್
ಎಂಡೋಮೆಟ್ರಿಯಲ್ ಬಯಾಪ್ಸಿ ಅಂತ ಮಾಡ್ತೀವಿ. ಐವತ್ತೈದು ವರ್ಷ ಆದ್ರೂ ಆಗ್ತಾ ಇದೆ, ಐವತ್ತೆರಡು ವರ್ಷ ಆದಮೇಲೂ ಮುಟ್ಟ ತಿಂಗಳ ತಿಂಗಳಾಗ್ತಾ ಇದೆ ಅಂದರೆ ಅದು ಪದರ ಥಿಕ್ನೆಸ್ ಅಂದರೆ ದಪ್ಪ ಎಷ್ಟಿದೆ ನೋಡಿ ಅದನ್ನು ಟೆಸ್ಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದು ಅದರಿಂದ ಏನು ಕ್ಯಾನ್ಸರ್ ಥರ ಎಲ್ಲ ಏನೂ ತೊಂದರೆ ಇಲ್ಲ ಅಂದರೆ ಬಿಡ್ತೀವಿ.
ಹ್ಮ್ ಹ್ಮ್
ಆರು ತಿಂಗಳು ವರ್ಷಕ್ಕೊಮ್ಮೆ ಅವರು ತಪಾಸಣೆ ಮಾಡಿಸ್ತಾ ಇರಬೇಕಾಗ್ತದೆ.
ಹ್ಮ್ ಹ್ಮ್
ಯಾಕೆಂದರೆ ಆ ಟೈಮಲ್ಲಿ ಕ್ಯಾನ್ಸರ್ ಥರ ತಿರುಗೋಂಥ ಹೆಚ್ಚಿನ ಸಾಧ್ಯತೆಗಳಿರ್ತವೆ.
ಹೆಚ್ಚು. ಹ್ಮ್
ಐವತ್ತು ಅರವತ್ತು ವರ್ಷ ಆದಮೇಲೇನು ಮುಟ್ಟಾಗ್ತಾ ಇದ್ದಾಳೆ ಅಂದರೆ ನಾವದು ನಮಗೆ ಪ್ರೂಫ್ ಇಲ್ಲ ಅಂದರೆ ಅದನ್ನು ಕ್ಯಾನ್ಸರ್ ಅಂತಲೇ ಪರಿಗಣಿಸಬೇಕು ಅನ್ನೋ ಥರಕ್ಕೆ ನಾವು ಎವ್ಯಾಲ್ಯೂಯೇಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಆ ಕಾರಣಗಳಿಂದ ಆರು ತಿಂಗಳು ವರ್ಷಕ್ಕೊಮ್ಮೆ ಅವರು ತಪಾಸಣೆ ಮಾಡಿಸ್ಕೊಳ್ಳೋದು ಉತ್ತಮ.
ಓಕೆ.
ಇನ್ನು ನೀವು ಆಗ್ಲೇ ಹೇಳಿದ್ರಿ ಮುಟ್ಟಿನ ಸಮಸ್ಯೆ ಉಂಟಾಗ್ಲಿಕ್ಕೆ ಟಿ ಬಿ ಕಾಯಿಲೆ ಕೂಡ ಒಂದು ಕಾರಣ ಅಂತ. ಏನು ಟಿ ಬಿ ಕಾಯಿಲೆ ಅಂತಂದ್ರೆ ಏನು? ಗರ್ಭಕೋಶ ಎಷ್ಟೋ ಜನ ಯೋಚನೆ ಮಾಡ್ತಾರೆ, ಯಾಕಂತಂದ್ರೆ ಗರ್ಭಕೋಶಕ್ಕೂ ಟಿ ಬಿ ಕಾಯಿಲೆಗೂ ಏನ್ ಸಂಬಂಧ ಅನ್ ಅನ್ನುವಂಥದ್ದು ಏನು? ಇದಕ್ಕೂ ಅದಕ್ಕೂ ಏನ್ ಸಂಬಂಧ?
ಇತ್ತೀಚಿನ ದಿನಗಳು ಏನಂದರೆ ಟಿ ಬಿ ನಮ್ಮ ಭಾರತದಲ್ಲಿ ಅದು ಗೊತ್ತಿದೆ ನಿಮಗೆ, ತುಂಬಾ ಜಾಸ್ತಿ ಇದೆ.
ಹೌದು,
ಅದಕ್ಕೆ ಟ್ರೀಟ್ಮೆಂಟ್ಗಳು ಎ ಟಿ ಟಿ ಹಾಕಿದ್ದಾರೆ, ಬಟ್ ಡ್ರಗ್ ರೆಸಿಸ್ಟೆನ್ಸ್ ಕೂಡ ಜಾಸ್ತಿ ಇದೆ.
ಜಾಸ್ತಿ ಇದೆ.
ಈ ಯಂಗ್ ಏಜ್ ಗ್ರೂಪಲ್ಲಿ ಅಂದರೆ ಹದಿನಾರು ಹದಿನೆಂಟು ವರ್ಷದ ಹೆಣ್ಮಕ್ಳು ಏನಾಗ್ತದೆ ಅಂದರೆ ಆ ಟೈಮಲ್ಲೇ ಗರ್ಭಕೋಶ ಬೆಳೆಯೋದು, ಅಂದರೆ ಋತುಸ್ರಾವ ಸ್ಟಾರ್ಟ್ ಆಗೋದು ಆ ಟೈಮಲ್ಲಿ.
ಹ್ಮ್ ಹೌದು.
ಸೊ ಆವಾಗ ಇಂಟರ್ನಲ್ ಆರ್ಗನ್ಸ್ ಎಲ್ಲ ಬೆಳವಣಿಗೆ ಆಗೋ ಸಮಯ, ಹೆಚ್ಚಿನ ರಕ್ತ ಸಂಚಾರ ಆಗ್ತದೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಈ ಶ್ವಾಸಕೋಶದ ಏನು ಟಿ ಬಿ ಇರ್ತದೆ ಅದು ಗರ್ಭಕೋಶಕ್ಕೆ ಸೋಂಕು ತಗುಲುವ ಸಾಧ್ಯತೆ ಜಾಸ್ತಿ ಇರುತ್ತೆ.
ಓಕೆ ಹಾಂ ಹಾಂ
ಮನೇಲಿ ಯಾರಿಗೂ ಕೆಮ್ಮು, ಟಿ ಬಿ ಪೇಷಂಟ್ ಇರ್ತಾರೆ, ಅವರಿಗೆ ಇವರು ಎಕ್ಸ್ಪೋಸ್ ಆಗಿರ್ತಾರೆ. ಹಂಗಾಗಿ ಗೊತ್ತಾಗೋದಿಲ್ಲ. ಅಂದರೆ ನಿಮಗೆ ಜ್ವರ ಬಂದರೆ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಬಟ್ ಇದರಲ್ಲಿ ಏನೂ ಪ್ರಾಬ್ಲಮ್, ಏನೂ ಸಿಮ್ಟಮ್ಸೇ ಬರೋದಿಲ್ಲ ಶುರು ಶುರುನಲ್ಲಿ.
ಓಕೆ ಓಕೆ
ಸೊ ಹಾಗಾಗಿ ಯಾರು ಡಾಕ್ಟ್ರ್ ಹತ್ರ ಬಂದು ತೋರಿಸ್ಕೊಳ್ಳೋದೇ ಇಲ್ಲ. ನಮ್ಮಲ್ಲಿ ಯಾವಾಗ ಬರ್ತಾರೆ ಅಂದರೆ ತೀರಾ ಮುಟ್ಟು ನಿಂತೇ ಹೋಗ್ಬಿಟ್ಟಿರುತ್ತೆ. ಕೆಲವು ಟೈಮ್ ಟಿ ಬಿನಲ್ಲಿ ಏನಾಗ್ತದೆ, ಮದ್ ಒಂದಷ್ಟು ತಿಂಗಳು ಜಾಸ್ತಿ ಆಗುತ್ತೆ, ಆಮೇಲೆ ಮುಟ್ಟೆ ನಿಂತು ಹೋಗ್ತದೆ.
ಸಿಂಪ್ಟಮ್ಸ್ ಯಾವ ರೀತಿಯಾಗಿರುತ್ತೆ ಮೇಡಮ್?
ಏನು ಕೆಲವು ಒಟ್ಟು ಕೆಲವು ಟೈಮ್ ಕಿಬ್ ಕಿಬ್ಬೊಟ್ಟೆ ನೋವು ಬರೋದು ಆ ಥರ ಇರ್ತದೆ.
ಹ್ಮ್ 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 ಹ್ಮ್
ಅದು ಹೆಚ್ಚಿನ ಭಾಗ ಎಷ್ಟೊಂದು ಜನ ಇಗ್ನೋರ್ ಮಾಡ್ತಾರೆ, ಅಂದರೆ ಪರಿಗಣಿಸೋದಿಲ್ಲ, ಎಲ್ಲರಿಗೂ ಇರ್ತದೆ ಅನ್ನೋ ಥರಕ್ಕೆ ಸುಮ್ಮನೆ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ತಪಾಸಣೆನೇ ಮಿಸ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ನಮ್ಮಲ್ಲಿ ಬರೋಷ್ಟರಲ್ಲಿ ಟ್ಯೂಬ್ಗಳು ಬ್ಲಾಕ್ ಆಗಿರ್ ಬಂದಿರ್ತಾರೆ, ಅಥವಾ ಗರ್ಭಕೋಶದ ಪದರನೇ ಕಳ್ಕೊಂಬಿಟ್ಟಿರುತ್ತೆ, ಆ ಥರದ್ರಲ್ಲಿ ಬಂದಿರ್ತಾರೆ.
ಕಳ್ಕೊಂಡಿರ್ತಾರೆ. ಓಕೆ
ಸೊ ಈ ಇದು ಕೂಡ ಇತ್ತೀಚಿನ ಅಂದರೆ ನಮ್ಮಲ್ಲಿ ಬಂದಾಗ ತಪಾಸಣೆ ಮಾಡಿದಾಗ ಗೊತ್ತಾಗ್ತದೆ.
ಓಕೆ
ಇನಿಷಿಯಲ್ ಶುರುನಲ್ಲೇ ಸ್ಕ್ರೀನಿಂಗ್ ಥರ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಎಲ್ಲರಿಗೂ ಟೆಸ್ಟ್ ಮಾಡಿ ಈಗ ಒಂದು ಎರಡು ಕಡಲಿಕ್ಕೆ ನೀವು ಸಾವಿರಾರು ಜನ ಟೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು
ಸೊ ಹಂಗೇನಾದರೂ ಇದೆ ಸಿಮ್ ಈಗ ಯಾರಾದ್ರೂ ಟಿ ಬಿಗೆ ಎಕ್ಸ್ಪೋಸ್ ಆಗಿದ್ದಾರೆ ಆ ಥರ ಇದ್ದರೆ, ಸ್ವಲ್ಪ ಅರಿವಿದ್ದರೆ ಅವ್ರು ಬಂದು ಡಾಕ್ಟ್ರಲ್ಲಿ ತಪಾಸಣೆ ಮಾಡಿಸ್ಕೋಬೋದು, ಒಳ್ಳೆಯದು.
ಮಾಡೋದು ಒಳ್ಳೆಯದು. ಇನ್ನು ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ ಒಂದಾದ್ರೆ ಇನ್ನು ಇನ್ನು ಕೆಲವರಲ್ಲಿ ಬಿಳಿ ಮುಟ್ಟಿನ ಸಮಸ್ಯೆ ಅನ್ನುವಂಥದ್ದು ಕಂಡು ಬರ್ತಾ ಇರತ್ತೆ ಆಗಾಗ. ಬಿಳಿ ಮುಟ್ಟು ಕೂಡ ಗರ್ಭಕೋಶದ ಸಮಸ್ಯೆ ಕಾರಣದಿಂದಾನೇ ಆಗೋದಾ ಅಥವಾ ಮೂಳೆಗಳ ಸಮಸ್ಯೆಗಳಿಂದ ಏನಾದ್ರೂ ಬಿಳಿ ಮುಟ್ಟು ಆಗ್ಲಿಕ್ಕೆ ಸಾಧ್ಯತೆ ಇದೆಯಾ?
ಮೂಳೆಗಳ ಸಮಸ್ಯೆ ಎಲ್ಲ ಗರ್ಭಕೋಶದ ಬಾಯಿ ಅಥವಾ ಗರ್ಭಕೋಶದ ಒಳಗೆ ವೆಜೈನ ಇನ್ಫೆಕ್ಷನ್ ಏನಾದರೂ ಇದ್ದರೆ, ಸೋಂಕು ಏನಾದರೂ ಇದ್ದರೆ, ಅಥವಾ ಅಲ್ಲಿ ಸೆಕ್ರೀಷನ್, ಬಿಳಿ ಮುಟ್ಟ ಆಗೋದು ಸಹಜ ಪ್ರಕ್ರಿಯೆ.
ಹ್ಮ್ ಹ್ಮ್
ಎಲ್ಲ ಹೆಣ್ಮಕ್ಳಲ್ಲೂ ಸುಮಾರಾಗಿ ಸಮ ಸೆಕ್ರೀಷನ್ಸ್ ಇದ್ದೇ ಇರ್ತದೆ.
ಹ್ಮ್
ಅದು ಬಿಳಿ ಮುಟ್ಟು ಥರ ಸ್ವಲ್ಪ ಕಾಣಿಸ್ಕೊಳ್ಳುತ್ತೆ.
ಓಕೆ
ಅದರಿಂದ ವಾಸನೆ ಬರ್ತಾ ಇದೆ ಅಂದರೆ, ಹೊಟ್ಟೆ ನೋವು ಬರ್ತಾ ಇದೆ ಅಂದರೆ, ಜ್ವರ ಬರ್ತಾ ಇದೆ ಅಂದರೆ, ಅಥವಾ ಬಣ್ಣ ಹಳದಿ ಅಥವಾ ಹಸಿರಿದೆ, ತೊಂದರೆ ಇದೆ, ಗಂಡ ಹೆಂಡತಿ ಸೇರಿದಾಗ ತೊಂದರೆ ಇದೆ, ಈ ಥರ ಎಲ್ಲ ಪ ಏನಾದರೂ ಇದೆ ಅಂದರೆ ನಾವು ಅದನ್ನು ಚೆಕ್ ಮಾಡಿ ನೋಡ್ತೀವಿ.
ಹ್ಮ್ ಹೌದು ಓಕೆ
ಗೈನಕಾಲಜಿಕಲ್ ಎಕ್ಸಾಮಿನೇಷನ್ ಅಂದರೆ ಗರ್ಭಕೋಶ ಹೇಗಿದೆ, ಗರ್ಭಕೋಶ ಬಾಯಲ್ಲಿ ಏನಾದರೂ ತೊಂದರೆ ಇದೆಯಾ ಅದು ನೋಡಿ ಅದಕ್ಕೆ ಟ್ರೀಟ್ಮೆಂಟ್ ಇದೆ.
ಹ್ಮ್ ಹ್ಮ್
ಗೌರ್ಮೆಂಟ್ ಆಫ್ ಇಂಡಿಯಾ ಅಂದರೆ ನಮ್ಮ ಸರ್ಕಾರದ ಇದರಿಂದನೇ ಕಿಟ್ ಸಿಕ್ಸ್ ಬೇರೆ ಬೇರೆಗಳು ಇದಿದೆ, ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತೀವಿ. ಅದು ಉಚಿತವಾಗಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಸಿಗುತ್ತೆ.
ಹ್ಮ್ ಹ್ಮ್
ಏನಂದರೆ ಇವರು ಹೋಗಿ ತೋರಿಸ್ಕೋಬೇಕು.
ಹ್ಮ್ ಓಕೆ.
ಚೆಕಪ್ ಮಾಡಿಸ್ಕೋಬೇಕು. ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಸಿಗುತ್ತೆ, ಅದು ಟ್ರೀಟ್ಮೆಂಟ್ ಪಡ್ಕೋಬೋದು. ಅದು ಟ್ರೀಟ್ಮೆಂಟ್ ಆದಮೇಲೂ ಕೆಲವರಿಗೆ ಇರುತ್ತೆ ಬಿಳಿ ಮುಟ್ಟಿನ ಸಮಸ್ಯೆ ಸ್ವಲ್ಪ. ಅದು ತುಂಬ ಜಾಸ್ತಿ ಇದೆ ಅಂದರೆ ಬಂದು ಆರು ತಿಂಗ್ಳಿಗೆ ಒಂದ್ಸರಿ ತೋರಿಸ್ಕೋಬೋದು. ಅದು ಕ್ರಯೋ ಬೇರೆ ಬೇರೆ ಟ್ರೀಟ್ಮೆಂಟ್ಗಳಿವೆ, ಅದನ್ನು ಹಾಕೋಬೋದು. ಬಟ್ ಈ ಥರ ಸೋಂಕೆಲ್ಲ ಇದ್ದಾಗ ಚಿಕಿತ್ಸೆ ಪಡ್ಕೊಳ್ಳೋದು ಒಳ್ಳೆಯದು. ಪ್ಯಾಪ್ಸ್ಮಿಯರ್ ಅಂತ ಮಾಡ್ತಾರೆ. ಅಂದರೆ ಬಿಳಿ ಮುಟ್ಟು ಜಾಸ್ತಿ ಇರೋರಿಗೆ ಗರ್ಭಕೋಶ ಬಾಯಿಂದ ಸ್ಕ್ರೀನಿಂಗ್ ತೆಗಿತಾರೆ. ಅಂದರೆ ಕ್ಯಾನ್ಸರ್ ಥರ ಏನಾದರೂ ಇದೆಯಾ ಅಂತ ಸ್ಕ್ರೀನಿಂಗ್ ಅದೊಂದು ಇದು ತೆಗಿತಾರೆ, ಸೆಲ್ಸ್ ತೆಗಿತಾರೆ, ಅದನ್ನು ಟೆಸ್ಟಿಗೆ ಕಳಿಸ್ತಾರೆ. ಬಿಳಿ ಮುಟ್ಟು ಕೆಲವು ಟೈಮ್ ಕ್ಯಾನ್ಸರ್, ಗರ್ಭಕೋಶ ಬಾಯಿ ಕ್ಯಾನ್ಸರ್ ಬರೋ ಥರ ಇದ್ರೂ ಕೆಲವು ಟೈಮ್ ಬರುತ್ತೆ. ಸೊ ಮೂರು ವರ್ಷಕ್ಕೆ ಒಂದ್ಸರಿ ಅದು ಎಲ್ಲ ಹೆಣ್ಮಕ್ಳುಗಳು ಮಾಡಿಸ್ಕೊಂಡ್ರೆ ಅದು ಮುಂದೆ ಬರುತ್ತಾ ಇಲ್ವಾ ಅಂತ ಗೊತ್ತಾಗ್ತದೆ. ಈಗ ವ್ಯಾಕ್ಸಿನ್ ಕೂಡ, ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಕೂಡ ಬರ್ತಾ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಕಾಣ್ಬೋದು, ಅದು ಪ್ರೋಗ್ರಾಮಲ್ಲಿ ಬರ್ಬೋದು.
ಇನ್ನು ನೀವು ಈಗ ತಾನೇ ಹೇಳಿದ್ರಿ, ಗರ್ಭಕೋಶದ ಬಾಯಿಯಿಂದ ಟೆಸ್ಟ್ ಕೂಡ ಮಾಡಿಸುವಂತ ಪ್ರಕ್ರಿಯೆ ಕೂಡ ಇದೆ ಅಂತ. ಅದನ್ನ ಮದುವೆ ಆಗದೆ ಇರೋ ಹೆಣ್ಣು ಮಕ್ಕಳು ಕೂಡ ಬಳಕೆಗೆ ಬಳಸ್ಕೋಬಹುದಾ? ಆ ಟ್ರೀಟ್ಮೆಂಟ್ ಅನ್ನ ಮದುವೆ ಆಗದೆ ಇರೋ ಹೆಣ್ಮಕ್ಳು ಕೂಡ ಒಳಪಡ್ಬೋದಾ ಹೇಗೆ?
ಮದುವೆ ಆಗದೇ ಇರೋ ಹೆಣ್ಮಕ್ಳಿಗೆ ಮಾ ಯೂಶಲಿ ಇದಿರೋದಿಲ್ಲ. ಅಂದರೆ ಅವರು ಆ್ಯಕ್ಟಿವ್ ಇದ್ದರೆ, ಅಂದರೆ ಸೆಕ್ಷುಯಲಿ ಆ್ಯಕ್ಟಿವ್ ಇದ್ದರೆ ಮಾಡಿಸ್ಕೋಬೋದು.
ಹ್ಮ್. ಓಕೆ.
ರಿಪ್ರೊಡಕ್ಟ್ ಅಂದರೆ ಮದುವೆ ಆದಮೇಲೆ ಯೂಶಲಿ ಮೂರು ವರ್ಷಕ್ಕೆ ಒಂದು ಸರಿ ಮಾಡಿಸ್ಕೋಬೋದು, ಒಳ್ಳೆಯದು.
ಮಾಡಿಸ್ಕೊಳ್ಳುವಂಥದ್ದು ಒಳ್ಳೆಯದು. ಓಕೆ ಓಕೆ ಇನ್ನು ಮುಟ್ಟಿನ ಸಮಸ್ಯೆಗಳಿಂದ ನಾವು ಬ- ದೂರ ಇರಬೇಕು, ಇಲ್ಲ ನಮಗೆ ಗರ್ಭಕೋಶದ ಸಮಸ್ಯೆ ಬರದೇ ಇರುವ ರೀತಿಯಾಗಿ ನಾವು ಏನಾದರೂ ನಮ್ಮ ಆಹಾರ ಕ್ರಮ ಅಥವಾ ದೈನಂದಿನ ಜೀವನದಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಈ ರೀತಿಯಾದ ಸಮಸ್ಯೆಗಳಿಂದ ನಾವು ದೂರ ಇರ್ಬೋದು ಅನ್ನೋದಾದ್ರೆ ಯಾವ ರೀತಿಯಾದ ಪ್ರಕ್ರಿಯೆಯನ್ನ ಜೀವನ ಶೈಲಿಯಲ್ಲಿ ನಾವು ಬದಲಾವ ಬದಲಾಯಿಸ್ಕೊಳ್ಳೋದ್ರಿಂದ ಗರ್ಭಕೋಶದ ಸಮಸ್ಯೆಯಿಂದ ದೂರ ಇರಲಿಕ್ಕೆ ಸಾಧ್ಯ?
ಪರ್ಸ್ನಲ್ ಹೈಜೀನ್ ಅಂದರೆ ಅವರು ಶುಚಿತ್ವ ಕಾಪಾಡ್ಕೊಳ್ಳೋದು.
ಹ್ಮ್. ಹ್ಮ್.
ಮತ್ತು ಇದು ಒಂದು ಎರಡು ದಿನದಲ್ಲಿ ಮುಗ್ದೋಗೋಂಥದ್ದಲ್ಲ. ಇವತ್ತೆಲ್ಲ ಡಯಟ್ ಮಾಡ್ತೀನಿ ಒಂದು ತಿಂಗಳು, ಆಮೇಲೆ ಸರಿಯಾಗಿ ಬಿಡುತ್ತೆ, ಆ ಥರ ಇಲ್ಲ.
ಹ್ಮ್.
ನಮ್ಮ ದೈನಂದಿನ ಚಟುವಟಿಕೆಗಳನ್ನು ನಾವು ತೊಡಗಿಸ್ಕೋಬೇಕು. ಅಂದರೆ ಸರಿಯಾದ ರೀತೀಲಿ ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ಆ್ಯಕ್ಟಿವಿಟಿ ಇರಬೇಕು, ವಾಕಿಂಗ್ ಮಾಡಬೇಕು, ಕೆಲಸಗಳು ಮಾಡಬೇಕು, ಊಟ ತಿಂಡಿನಲ್ಲಿ ನಾವು ಕಟ್ಟುನಿಟ್ಟಿನಾದ ಕ್ರಮಗಳನ್ನ ಕೈಗೊಳ್ಬೇಕು, ಜಂಕ್ ಫುಡ್ನೆಲ್ಲ ಅವಾಯ್ಡ್ ಮಾಡಬೇಕು.
ಹ್ಮ್. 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 ಹ್ಮ್.
ಹೆಚ್ಚಿನ ಭಾಗ ನಾವೇ ತಯಾರಿಸಿದಂಥದ್ದು, ಹೆಚ್ಚಿನ ಭಾಗ ತರಕಾರಿ, ಈ ಥರ ಪ್ರೋಟೀನ್ ಜಾಸ್ತಿ ಇರೋಂಥದ್ದು ತೊಗೋಬೇಕು. ಇವೆಲ್ಲನೂ ಅವ ಅಳವಡಿಸ್ಕೋತಾ ಹೋದರೆ ಹೆಚ್ಚಿನ ಭಾಗ ಇರೋದಿಲ್ಲ. ಕಾಲ ಕಾಲ ಕಾಲಕ್ಕೆ ತಪಾಸಣೆನೂ ಮಾಡಿಸ್ಕೋಬೇಕು.
ಓಕೆ ಓಕೆ ಓಕೆ
ಅದನ್ನು ಮಾಡಿಸ್ಕೊಂಡು ಏನಾದ್ರು ಸಮಸ್ಯೆ ಇದ್ದರೆ ಸಣ್ಣ ಪುಟ್ಟ ಟ್ರೀಟ್ಮೆಂಟ್ ತೊಗೋಬೋದು.
ಇನ್ನು ಎಷ್ಟೋ ಜನ ಹೆಣ್ಣು ಮಕ್ಕಳು ಮುಟ್ಟಿನ ಸಮಸ್ಯೆ ಅನ್ನುವಂಥದ್ದು ನಿಂತು ಹೋಗ್ಬಿಟ್ಟಿದೆ, ಆ, ನ- ಹಾಗಾಗಿ ನನಗಿನ್ನೇನು ಅಂದ್ರೆ ಮೂಡ್ ಸ್ವಿಂಗ್ಸು, ಆಗಾಗ ಮುಟ್ಟಾದಾಗ ಬರುವಂಥ ಪೇಯ್ನು, ಇವುಗಳಿಂದ ನಾನು ದೂರ ಇರ್ತೀನಪ್ಪ, ನನಗೆ ಆಗಾಗ ಮುಟ್ಟಾಗುವಂಥದ್ದು ನಿಂತು ಹೋದ್ರೆ ಎಷ್ಟೋ ಜನ ಖುಷಿ ಪಡುವಂಥವ್ರು ಇರ್ತಾರೆ. ಅಂತ ಹೆಣ್ಮಕ್ಳಿಗೆ ಕೊನೆಯದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದು ಮುಟ್ಟು ನಿಲ್ಲೋದು ಆ ವಯಸ್ಸಿಗೆ ಅನ್ವಯ ಆಗೋದು. ಅಂದರೆ ಯಾವ ವಯಸ್ಸಿನಲ್ಲಿ ಏನಾಗಬೇಕು ಅದಾದ್ರೇ ಸರಿ.
ಚೆನ್ನ ಹೌದು.
ಹಾಗೆ ಈಗ ಮೂವತ್ತು ವರ್ಷಕ್ಕೆ ನನಗೆ ಮುಟ್ಟು ಬೇಡ ಅಂದರೆ ಅದು ಮೂಳೆ ಸವೆತ, ಮೂಡ್ ಸ್ವಿಂಗ್ಸು ಇವೆಲ್ಲನೂ ಬ ಬರಲಿಕ್ಕುಂಟು.
ಹ್ಮ್.
ಸೊ ಹಾಗೆ ಆ ಥರ ಏನಾದ್ರು ಇದೆ ಅಂದರೆ, ಬೇರೆ ಬರೀ ಮುಟ್ಟು ನಿಂತಿದೆ ಅಂದರೆ ಬೇರೆ ಇನ್ನೇನೋ ಕಾರಣಗಳನ್ನೂ ಇರ್ಬೋದು.
ನಮ್ಮ ಹೈಪೋಥಲಾಮಸ್ ಅದರಿಂದ ಏನಾದ್ರು ತೊಂದರೆ ಇರ್ತದೆ. ಸೊ ಹಾಗೇನಾದ್ರು ನಿಂತು ಆ ಏಜಿಗೆ, ಆ ವಯಸ್ಸಿಗೆ ತಕ್ಕನಲ್ಲದೆ ಅಸಹಜ ಪ್ರಕ್ರಿಯೆ ಇದೆ ಅಂದರೆ, ನಿಂತೋಗಿದೆ ಅಂದರೆ, ನಾವು ಸುಮ್ಮನೆ ನನಗೇನೂ ತೊಂದರೆ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್
ಸೊ ನೀವೆಲ್ಲ ತಪಾಸಣೆ ಮಾಡಿಸಿ ಏನೂ ತೊಂದರೆ ಇಲ್ಲ ಅಂದರೆ ಅದು ಒಪ್ಪಂಥದ್ದು.
ಆಗೋದಿಲ್ಲ, ಹೌದು.
ಬಟ್ ತಪಾಸಣೆನೇ ಏನೂ ಮಾಡಿಸದೆ ನೀವು ನಿಂತೋದ್ರೂ ಪರವಾಗಿಲ್ಲ ಸುಮ್ಮನಿರಲಿ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹೇಳಲಿಕ್ಕೆ ಬರೋದಿಲ್ಲ. ಆ ರೀತಿಯಾದಂಥ ಆ ಪ್ರಕ್ರಿಯೆ ಆದ್ರೆ ಸಮಸ್ಯೆ ಉಂಟಾಗುತ್ತೆ.
ಹ್ಞೂ ಉಂಟಾಗಿರ್ತದೆ. ನೀವು ಅದನ್ನು ತಪಾಸಣೆ ಮಾಡಿಸ್ಕೊಂಡು ಏನರಿಂದ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋದು ಉತ್ತಮ.
Okay okay thank you doctor. Yes, ಕೇಳಿದ್ರಲ್ಲ ವೀಕ್ಷಕರೇ, ಏನು ಮುಟ್ಟಿನ ಸಮಸ್ಯೆ ಅನ್ನುವಂಥದ್ದು ಏನಿದೆ, ಆ ಸಮಸ್ಯೆಗಳು ಬಂದರೆ ಅದರಿಂದ ಡಾಕ್ಟರನ್ನ ಕನ್ಸಲ್ಟ್ ಮಾಡಿ ಪರಿಹಾರವನ್ನು ತಗೊಳ್ಳುವಂಥದ್ದು ಒಳ್ಳೆಯದು, ಅಥವಾ ವೈದ್ಯಕೀಯ ಶಾಸ್ತ್ರದಲ್ಲಿ ಏನು ಟ್ರೀಟ್ಮೆಂಟ್ ನೀಡ್ತಾರೆ ಅದನ್ನು ಪಡೆದುಕೊಂಡು ಆ ಸಮಸ್ಯೆಯಿಂದ ಹೊರಬರುವಂಥದ್ದು ಒಳ್ಳೆಯದು. ಮತ್ತು ಬಿಳಿ ಮುಟ್ಟಿನ ಸಮಸ್ಯೆ ಆಗಿರ್ಬೋದು ಅಥವಾ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕೆಲವೊಂದು ವಿಚಾರ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಮ್ಮ ಜೊತೆ ಇವತ್ತು ಡಾಕ್ಟರ್ ಸುಮಾ ಅವರು ಪ್ರತಿಯೊಂದನ್ನು ತಿಳಿಸ್ಕೊಟ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪಂಪಪತಿ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.